ಅವಾಚ್ಯ ಪದಗಳನ್ನು ಇವತ್ತು ct ravi ಅವರು ಬಳಸಿದ್ದಾರೆ. ct ravi ಮಾತಾಡೋದ್ರಲ್ಲಿ ಭಾಳ ಸಂಸ್ಕೃತಿ ವ್ಯಕ್ತಿ ಅನ್ನತಕ್ಕಂಥದ್ದನ್ನ ತಾನಾಗಿ ತಾನೇ ಬಿಂಬಿಸ್ಕೊಳ್ತಾರೆ. ಅವರು ಹೇಳಿಕೆ ಕೊಟ್ಟಿರೋದು ಈಗಾಗಲೇ ಅನೇಕ ಮಾಧ್ಯಮಗಳಲ್ಲಿ ಬಂದಿದೆ. ಅವರು ಖಂಡಿತವಾಗ್ಲೂ ಆ ಪದ ಬಳಸಿದ್ದಾರೆ. ಆದ್ದರಿಂದ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು, ಅವ್ರನ್ನ ಸದನದಿಂದ ಅಮಾನತು ಮಾಡಬೇಕಂತ ಈ ಮನವಿ ಪತ್ರವನ್ನು ಸಲ್ಲಿಸಿದ್ದೆ. ಮಹಿಳೆಯರನ್ನ ಅಪಮಾನಗೊಳಿಸಬಾರ್ದು ಅಂತ, ಅಪಮಾನಗೊಳಿಸಿದ್ರೆ ಅದಕ್ಕೆ ಕಠಿಣ ಶಿಕ್ಷೆ ಇದೆ. ಅವ್ರು ಬಳಸಿರ್ತಕ್ಕಂಥ ಪದನ ಇವತ್ತು ಬಿ ಜೆ ಪಿ ನಾಯಕರು ಸಮರ್ಸ್ಕೊಂತ ಇದ್ದಾರಲ್ಲ, ಅದೊಂದು ದುರಂತ. ಮಹಿಳೆಯರಿಗೆ ಒಂದು ಸಚಿವರಿಗೆ ಈ ರೀತಿ ರಕ್ಷಣೆ ಇಲ್ಲ, ಅವ್ರನ್ನ ಇವತ್ತು ನೇರವಾಗಿ ಸದನದ ಒಳಗಡೆ ಈ ರೀತಿ ಪದ ಬಳಸಿದ್ದಾರೆ ಅಂದರೆ ಇದಕ್ಕಿಂತ ದುರಂತ ಮತ್ತೊಂದಿಲ್ಲ.
ಸದನದಲ್ಲಿ ವಿಧಾನ ಪರಿಷತ್ ಸದಸ್ಯ ct ravi ಅವರು ಬಳಸಿರ್ತಕ್ಕಂಥ ಅಸಂವಿಧಾನಿಕ ಪದ ಇದೀಗ ಸಾಕಷ್ಟು ಸುದ್ದಿ ಮತ್ತು ಗದ್ದಲಕ್ಕೆ ಕಾರಣವಾಗ್ತಾ ಇದೆ. ಈ ಕುರಿತಂತೆ ಈಗಾಗಲೇ ಕರ್ನಾಟಕ ಕಾಂಗ್ರೆಸ್ ಪ್ರದೇಶ ಸಮಿತಿಯಿಂದನೂ ಸಹ ಮಹಿಳಾ ಆಯೋಗಕ್ಕೆ ದೂರು ಸಲ್ಲಿಕೆಯಾಗಿದೆ. ದೂರನ್ನು ಕೊಟ್ಟಿರುವವರು ಸಹ ನಮ್ಮ ಜೊತೆಗಿದ್ದಾರೆ ಸರ್, ಅವ್ರನ್ನೂ ಸಹ ಮಾತಾಡಿಸ್ತೀನಿ. ಸರ್, ತಾವು ಈಗ ಮಹಿಳಾ ಆಯೋಗಕ್ಕೆ ದೂರನ್ನು ಕೊಟ್ಟಿದ್ದಾರೆ, ದೂರಿನಲ್ಲಿ ಏನಿದೆ?
ಇವತ್ತು ct ರವಿರವರು ನಿನ್ನೆ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಕೇಂದ್ರ ಗೃಹ ಸಚಿವರು ಬಳಸಿರ್ತಕ್ಕಂಥ ಪದನ ಖಂಡನೆ ಮಾಡಿ ಪ್ರತಿಭಟನೆ ನಡೆಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ರಾಹುಲ್ ಗಾಂಧಿರವರ ಬಗ್ಗೆ ಬಳಸಿದಂಥ ಪದನ ಇವತ್ತು lakshmi hebbalkar ಅವರು ಖಂಡನೆ ಮಾಡಿದ್ದಾರೆ. ಖಂಡನೆ ಮಾಡಿದಂಥ ಸಂದರ್ಭದಲ್ಲಿ ಅವರ ವಿರುದ್ಧ ಬಳಸಿರ್ತಕ್ಕಂಥ ಪದ ಅತ್ಯಂತ ಹೀನಾಯಪ್ರದ ಅವಾಚ್ಯ ಪದಗಳನ್ನು ಇವತ್ತು ct ravi ಅವರು ಬಳಸಿದ್ದಾರೆ. ct ravi ಮಾತಾಡೋದ್ರಲ್ಲಿ ಭಾಳ ಸಂಸ್ಕೃತಿ ವ್ಯಕ್ತಿ ಅನ್ನತಕ್ಕಂಥದ್ದನ್ನ ತಾನಾಗಿ ತಾನೇ ಬಿಂಬಿಸ್ಕೊಳ್ತಾರೆ. ಆದರೆ ನಾನು ಮೂವತ್ತೈದು ವರ್ಷಗಳ ಕಾಲ ರಾಜಕೀಯ ಜೀವನದಲ್ಲಿ ಇಂತಹ ಹೇಳಿಕೆಯನ್ನೇ ಕೊಟ್ಟಿಲ್ಲ ಅಂತ ಅವರು ಹೇಳಿಕೆ ಕೊಟ್ಟಿರೋದು ಈಗಾಗಲೇ ಅನೇಕ ಮಾಧ್ಯಮಗಳಲ್ಲಿ ಬಂದಿದೆ. ಇವತ್ತು ಅವ್ರಿಗೆ ಬಳಸಿರ್ತಕ್ಕಂಥ ಪದ ಏನಿದೆ ಅದು ಸತ್ಯಕ್ಕೆ ಹತ್ತಿರವಾಗಿರ್ತಕ್ಕಂಥದ್ದು. ಅವರು ಖಂಡಿತವಾಗ್ಲೂ ಆ ಪದ ಬಳಸಿದ್ದಾರೆ. ಆದ್ದರಿಂದ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು. ಮಹಿಳಾ ಆಯೋಗ ಕೂಡಲೇ ಇದ್ರ ಬಗ್ಗೆ ಕಾರ್ಯಪ್ರವೃತ್ತರಾಗಿ ಸಂಬಂಧಪಟ್ಟ ಸಭಾಪತಿಗಳಿಗೆ ಪತ್ರ ಬರೆದು ಅವರನ್ನ ಸದನದಿಂದ ಅಮಾನತು ಮಾಡಬೇಕಂತ ಈ ಮನವಿ ಪತ್ರವನ್ನು ಸಲ್ಲಿಸಿದ್ದೇವೆ.
ಈಗಾಗಲೇ ಈ ಘಟನೆಗೆ ಸಂಬಂಧಿಸಿದಂತೆ ಪೊಲೀಸರು ct ravi ಅವರನ್ನ ಅರೆಸ್ಟ್ ಮಾಡಿದ್ದಾರೆ. ಉನ್ನತ ಮಟ್ಟದ ಕ್ರಮ ಅಂದ್ರೆ ಯಾವ ರೀತಿಯಾಗಿ ಅಂತ?
ಉನ್ನತ ಮಟ್ಟದ ಕ್ರಮ ಅಂತ ಹೇಳಿದ್ರೆ ಸುಪ್ರೀಂ ಕೋರ್ಟ್ನ ಆದೇಶ ಇದೆ, ಮಹಿಳೆಯರನ್ನ ಅಪಮಾನಗೊಳಿಸಬಾರ್ದು ಅಂತ. ಅಪಮಾನಗೊಳಿಸಿದ್ರೆ ಅದಕ್ಕೆ ಕಠಿಣ ಶಿಕ್ಷೆ ಇದೆ. ಆದ್ದರಿಂದ ಇದು ಬಂಧನ ಬಿಡುಗಡೆ ಅನ್ನತಕ್ಕಂಥದ್ದಲ್ಲ, ಇದು ಅವ್ರು ಬಳಸಿರ್ತಕ್ಕಂಥ ಪದನ ಇವತ್ತು ಬಿ ಜೆ ಪಿ ನಾಯಕರು ಸಮರ್ಸ್ಕೊಂತ ಇದ್ದಾರಲ್ಲ, ಅದೊಂದು ದುರಂತ. ಆದ್ದರಿಂದ ಪ್ರಧಾನಮಂತ್ರಿಗಳು ಪ್ರತಿ ಸಂದರ್ಭದಲ್ಲೂ ಮಹಿಳೆಯರನ್ನ ಬೇಟಿ ಪಡಾವೋ ಬೇಟಿ ಪ ಬಚಾವೋ ಅನ್ನತಕ್ಕಂಥ ಒಂದು ಸುಳ್ಳು ವಾಕ್ಯಗಳನ್ನ ಹೇಳ್ತಾ ಇರ್ತಾರೆ. ಮಹಿಳೆಯರಿಗೆ ಒಂದು ಸಚಿವರಿಗೆ ಈ ರೀತಿ ರಕ್ಷಣೆ ಇಲ್ಲ, ಅವ್ರನ್ನ ಇವತ್ತು ನೇರವಾಗಿ ಸದನದ ಒಳಗಡೆ ಈ ರೀತಿ ಪದ ಬಳಸಿದ್ದಾರೆ ಅಂದರೆ ಇದಕ್ಕಿಂತ ದುರಂತ ಮತ್ತೊಂದಿಲ್ಲ. ಮಹಿಳೆಯರನ್ನ ಅಪಮಾನಗೊಳಿಸಬಾರ್ದು ಅಂತ, ಅಪಮಾನಗೊಳಿಸಿದ್ರೆ ಅದಕ್ಕೆ ಕಠಿಣ ಶಿಕ್ಷೆ ಇದೆ. ಆದ್ದರಿಂದ ಇದು ಬಂಧನ ಬಿಡುಗಡೆ ಅನ್ನತಕ್ಕಂಥದ್ದಲ್ಲ, ಇದು ಅವ್ರು ಬಳಸಿರ್ತಕ್ಕಂಥ ಪದನ ಇವತ್ತು ಬಿ ಜೆ ಪಿ ನಾಯಕರು ಸಮರ್ಸ್ಕೊಂತ ಇದ್ದಾರಲ್ಲ, ಅದೊಂದು ದುರಂತ. ಆದ್ದರಿಂದ ಪ್ರಧಾನಮಂತ್ರಿಗಳು ಪ್ರತಿ ಸಂದರ್ಭದಲ್ಲೂ ಮಹಿಳೆಯರನ್ನ ಬೇಟಿ ಪಡಾವೋ ಬೇಟಿ ಪ ಬಚಾವೋ ಅನ್ನತಕ್ಕಂಥ ಒಂದು ಸುಳ್ಳು ವಾಕ್ಯಗಳನ್ನ ಹೇಳ್ತಾ ಇರ್ತಾರೆ. ಮಹಿಳೆಯರಿಗೆ ಒಂದು ಸಚಿವರಿಗೆ ಈ ರೀತಿ ರಕ್ಷಣೆ ಇಲ್ಲ, ಅವ್ರನ್ನ ಇವತ್ತು ನೇರವಾಗಿ ಸದನದ ಒಳಗಡೆ ಈ ರೀತಿ ಪದ ಬಳಸಿದ್ದಾರೆ ಅಂದರೆ ಇದಕ್ಕಿಂತ ದುರಂತ ಮತ್ತೊಂದಿಲ್ಲ. ಆದ್ದರಿಂದ ಕಾನೂನು ಅಂದರೆ ಎಲ್ಲ ಕಾನೂನಲ್ಲಿ ಸಾಕಷ್ಟು ವಿಧ ಇರುತ್ತೆ. ಒಂದು ದಿನದ ಶಿಕ್ಷೆನೂ ಇರುತ್ತೆ, ಐದು ವರ್ಷದ ಶಿಕ್ಷೆನೂ ಇರುತ್ತೆ. ಶಿಕ್ಷೆ ಅಂತ ಹೇಳಿದ್ರೆ ಈ ರೀತಿ ಪದನ ಇವತ್ತು ಸದನದ ಒಳಗಡೆ ಬಳಸಿರೋದು ಅತ್ಯಂತ ಅಕ್ಷಮ್ಯ ಅಪರಾಧ. ಅದಕ್ಕೆ ಅವರಿಗೆ ತಕ್ಕ ಶಿಕ್ಷೆ ಆಗಬೇಕು, ಅವ್ರನ್ನ ಸದನದಿಂದ ಅಮಾನತು ಮಾಡಬೇಕು.
ಇದು ಕಾಂಗ್ರೆಸ್ ನಾಯಕರುಗಳ ವಾದ. ct ravi ಅವರನ್ನ ಅನರ್ಹತೆಗೊಳಿಸಬೇಕು ಅಂತ ಹೇಳಿ ಅವರು ಈಗ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಕ್ಯಾಮರಾಮನ್ ಪಂಪಾಪತಿ ಜೊತೆ Veeresh Dani, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.